ಯಾವ ತಮ್ಮ?
ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು Rakesh karoshi. ಇವರು ಯಾವ ರೀತಿ ಸೌತೆಕಾಯಿ ಕೃಷಿ ಮಾಡಿದ್ದಾರೆ ಅಂತ ನೋಡಿ, ಎಷ್ಟು ಚೆನ್ನಾಗಿ. ಅಣ್ಣ, ಇದು ಫಸ್ಟ್ ಏನು ಮಾಡಿರಿ ಇದು ಮಾಡೋಕಿತ್ತಪ್ಪ ಎಷ್ಟು?
ಫಸ್ಟು ಗಳೆ ಹೊಡಿಸಿದೆ.
ಕಳೆ ಪಲ್ಟಿ ಹೊಡಿಸಿರಿ?
ಪಲ್ಟಿ. ಪಲ್ಟಿ ಆಗಾನೆ ರೂಟ್ರು.
ಹಾಂ.
ಪಲ್ಟಿ ಆಗಿ ಕತ್ತ ಕಟ್ತೇವೆ ನಾವು.
ಹಾಂ, ಕತ್ತ ಕಡ್ದೆಲ್ಲ ಅಡಲ್ ಮಾಡಿರಿ?
ಅಡಾಲ್ ಮಾಡಿದೆ.
ಹಾಂ.
ಅಡಾಲ್ ಮಾಡಿದೆ, ಎಲ್ಲ ಚಲ್ಲ ಆಗ್ಬೇಕು.
ಹಾಂ.
ಮತ್ತೆ ರೂಟ್ರ್ ಆಗ್ಬೇಕು.
ಹಾಂ, ಮತ್ತೊಮ್ಮೆ ಲೂಟ್ರು.
ಹಾಂ, ರೂಟ್ರ್ ಆಗಿ ಪವರ್ ಟೈಲರ್ ಅಂತ ಒಂದು ಮಷಿನ್ ಇದೆ.
ಮಷಿನ್ ಇರುತ್ತೆ. ಹ್ಞೂ.
ಆ ಮಷೀನಲ್ಲಿ ಸಾಲ್ ಬಿಡೋದು.
ಹಾಂ, ಯಾರು 4 ಪುಟಿ ಸಾಲು ಬಿಟ್ಟಿದಾರೇನು ರೀ? 4 ಅಡಿ.
ಹಾಂ, 4 ಫುಟ್.
ಹ್ಞೂ.
4 ಫುಟ್ ಸಾಲು, 3 ಫುಟ್ ಸಾಲು, 4 3 ಫುಟ್ ನಡುತ್ತೆ.
ಹ್ಞೂ. ಹಾಂ.
4.5 ಫೂಟ್ ಬಿಟ್ಟಿದೆ ನಾನು ಇವಾಗ.
ಹಾಂ.
ಆಮೇಲೆ ಡ್ರಿಪ್ಪು, ಹನಿ ನೀರಾವರಿ ಬರುತ್ತೆ.
ಹಾಂ. ಅದ್ರ ಮ್ಯಾಗ ಬೋದೇರ್ಸಿ ಡ್ರಿಪ್ ಹೋಗುದಾರೇನು ರೀ?
ಇಲ್ಲಿ ಹಾಂ, ಒಳಗಿದೆ.
ಇಲ್ಲಿ ಡ್ರಿಪ್ ಐತ್ರಿ, ಇಲ್ಲಿ ಕಾಣ್ತಾ ಇಲ್ಲ.
ಹಾಂ, ಒಳಗಿದೆ. ಹಾಂ, ಡ್ರಿಪ್ ಇದೆ.
ಅದಾದ ಮಲ್ಚಿಂಗ್ ಪೇಪರ್ ಹಾಕಿರಿ.
ಹಾಂ, ಮರ್ಚಿಂಗ್ ಪೇಪರು.
ಹಾಂ.
ಮರ್ಚಿಂಗ್ ಪೇಪರು ಅಂದರೆ ನಾನು 4.5 ಫೂಟ್ ಆದರೆ ದೊಡ್ಡ ಸೈಜ್ ಹತ್ತಿತ್ತು.
ಹ್ಞೂ. ಹಾಂ.
4 ಫೂಟು ತಗೋಬೇಕಾಗಿತ್ತು.
ಹಾಂ.
4 ಫೂಟಲ್ಲಿ ನಾನು ಹಾಫ್ ಮಾಡಿದೆ.
ಹಾಂ ಹಾಂ.
ಅಂದರೆ ಒಂದು ಮರ್ಚಿಂಗ್ ಪೇಪರಲ್ಲಿ ಎರಡು ಎರಡು ಮಾಡಿ ಸೌತೆಕಾಯಿ ಹಾಕಿದೆ.
ಹಾಂ ಹಾಂ. ಅದ್ರಾಗ ಹಾಕಿದ್ದೀರಿ, ಇದು ಮಲ್ಚಿಂಗ್ ಪೇಪರ್ ಹಾಕಿರಿ.
ಮರ್ಚಿಂಗ್ ಪೇಪರ್ ಆದ ನಂತರ ಒಂದೆರಡು ದಿನ ತೋರಿಸ್ಬೇಕು ಅದನ್ನು.
ಹ್ಞೂ. ಹಾಂ.
ತೋರಿಸಿ ಅಂತ ಬೀಜ ಹಾಕಬೇಕು.
ಹಾಂ, ಡ್ರಿಪ್ ಹಚ್ಚಿ ನೆನೆಸ್ಕುಣ ಬೀಜ ಹಾಕ್ಬೇಕು.
ಹಾಂ, ಬೀಜ ಹಾಕಬೇಕು.
ಬೀಜನ ಹಾಕಿದ್ದೀರಾ? ಒಂದೊಂದು ಹಾಕಿದ್ದೀರಾ, ಎರಡೆರಡು ಹಾಕಿದ್ದೀರಾ?
ಒಂದು ಬಿಟ್ಟು ಒಂದು, ಒಂದು ರೀ, ಒಂದು ಬಿಟ್ಟು ಎರಡು.
ಹಾಂ ಹಾಂ ಹಾಂ, ಒಂದು ಬಿಟ್ಟು ಒಂದು.
ಹ್ಞೂ.
ಇವು ಎರಡು ಇದ್ದಂದ್ರೆ ಇದು ಒಂದು ಹಾಕಬೇಕು.
ಹಾಂ,
ಮತ್ತು ಇದರಿಂದ ಇದಕ್ಕೆ ಎಷ್ಟು ಅಂತರ ಇಟ್ಟಿದ್ದೀರಾ?
ಇದು
1 ಫೀಟ್, 1 ಅಡಿ.
2 ಫೂಟ್ ಆಗುತ್ತೆ.
ಹಾಂ ಹಾಂ,
2 ಫೂಟ್ ಆಗುತ್ತೆ.
2 ಫೂಟ್ ಐತೆ.
ಹಾಂ, 1.5 ಫೂಟು, 2 ಫೂಟು.
ಹಾಂ ಹಾಂ, 1.5 ಫೂಟು, 2 ಫೂಟು. ಹ್ಞೂ ಹ್ಞೂ.
ಹ್ಞೂ.
ಮತ್ತು ಇದು ಕಟ್ಟಿಗೆ ಕಂಬ ಯಾವಾಗ ಹೋಗುದ್ರಿ? ಅದು ಕಂಬ ಮ್ಯಾಗಿನು?
ಇದು ಬಳ್ಳಿ ಇರುತ್ತಲ್ಲ, ಬಳ್ಳಿ ಇರುತ್ತೆ, ಬಳ್ಳಿ ಹಿಂಗೆ ತೂಗಾಗುತ್ತೆ, ಕಾಯಿ ಸೌಂಡಾಗಿ ಬರುತ್ತೆ.
ಹಾಂ ಹಾಂ. ಹ್ಞೂ ಹ್ಞೂ.
ನೆಲಕ್ಕೆ ಬಿಟ್ಟಿದ್ರೆ ಸೌಂಡಾಗಿ ಬರಲ್ಲ.
ಅಂದರೆ ಇದ್ರ ಮ್ಯಾಗ ಏರ್ಸ್ತಾರೇನೇನು ರೀ?
ಹಾಂ, ಇದ್ರ ಮ್ಯಾಗೆ ಏರಿಸ್ತೀವಿ.
ನೀನು 10 ಫೂಟಿಗೊಂದು ಹೋಗುದ್ರಿ?
ಹಾಂ, 8 ಫೂಟಿಗೆ.
8 ಫೂಟಿಗೊಂದು ಹೋಗುದ್ರಿ ಅದು ಕಂಬ? ಹ್ಞೂ ಹ್ಞೂ.
8 ಫೂಟಿಗೆ.
ಇದು ಇದನ್ನು ತೊಗೊಂಡು ಹಿಂಗೆ ಮಾಡ್ಕೊಂಡು ಮೂರು ಏಳು ತಗೋತೀರೇನು ಪದ್ರ?
ಹೌದು. ಇವಾಗ ಇದೇನಾಗುತ್ತೆ, ಇದು ಕಟ್ಬಿಟ್ಟು ಇದಕ್ಕೆ, ಇದು ಕಟ್ಟಂದ್ರೆ ಇದಕ್ಕೆ ಮೇಲೆ ಇಲ್ಲಿ ಬಸ್ತಂದ್ರೆ ಇಲ್ಲಿ ಕಟ್ಟಬೇಕಾಗತ್ತೆ.
ಹ್ಞೂ ಹ್ಞೂ. ಹಾಂ, ಇಲ್ಲಿ ಕಟ್ಟೋದು. ಹಾಂ ಹಾಂ ಹಾಂ.
ಇಲ್ಲಿ ಕಟ್ಟಿದ ನಂತರ ಲಾಸ್ಟ್ ತೂಗ್ಬಿಡುತ್ತೆ.
ಮತ್ತೆ ಹಿಂಗೆ ತೆಳಗೆ ಬರ್ತೈತಿ ಹಿಂಗೇನು ರೀ? ಹ್ಞೂ. ಮತ್ತು ಇದ್ರ ಕಸ ಎಷ್ಟು ಕಿಪೆ ತೆಗದಿರಿ? ಇದು ಕಳೆ ಎಷ್ಟು ಕಿಪೆ ತೆಗ್ಕಿತೀರಿ?
ಕಳೆ ಒಂದ್ಸಲ ತೆಗೆದಿದ್ದೆ, ಎಲ್ಲ ಔಷಧ ಬರ್ದಿದೆ.
ಹಾಂ ಹಾಂ. ಎಲ್ಲ ಔಷಧ, ಇದ್ರ ಔಷಧ ನಡೀತೈತ್ರಿ?
ನಡುತ್ತೆ, ಒಮ್ಮೆ ನಡುತ್ತೆ. ಇವು ಇನ್ನೂ ಸಣ್ಣದಾಗಿದೆ ಅಲ್ಲ, ಇವಾಗ ನಡಿಲ್ಲ.
ಹಾಂ ಹಾಂ ಹಾಂ.
ಇವಾಗ ಕಸ ಕಳೆ ತೆಗಿಲೇಬೇಕು.
ಕಳೆ ತೆಗೆದ್ರೆ ಚಲೋ.
ಮುಂದೆ ನೆಕ್ಸ್ಟ್ ಏನು ಬರುತ್ತೆ, ಉಪ್ಪುರ ಆಗುತ್ತೆ, ಹೈಟ್ ಆಗುತ್ತೆ ಅಂದ್ರೆ ಕಳೆ ಸಂಪೂರ್ಣ ನಾಶ ಒಂದು ಔಷಧ ಬರುತ್ತೆ, ಆ ಔಷಧ ಹೊಡಿಬೇಕು.
ಹ್ಞೂ ಹ್ಞೂ. ಕ ಕ ಔಷಧ ಸಿಗುತ್ತೆ. ಹ್ಞೂ ಹ್ಞೂ. ಇದು ಊರು ಯಾವ್ದು ಅಂದ್ರಿ?
ಇದು ಬೋರ್ಗಲ್ ತಮ್ಮ.
ನಿಮ್ಮ ನಂಬರ್ ಹೇಳ್ರಿ, ಫೋನ್ ನಂಬರ್. ಹಾಂ ಹಾಂ
9380772603.
ಹ್ಞೂ.
ಆಚೆ ಕಡೆ ಭೀ ನಿಮ್ದು ಏನ್ರಿ ಅದು? ಅದು ರೋಗ ಬಿದ್ದೈತ್ರೇನ್ರಿ?
ಅದು ನಮ್ಮ ಬ್ರದರ್.
ಹಾಂ, ನಿಮ್ಮ ಅಣ್ಣಂದ್ರಿ. ಹಾಂ.
ನಮ್ಮದು ಡಬ್ಬು ಇದೆ, ಡಬ್ಬು.
ಹಿಂಗೆ ಸೈಡ್ ಹಿಂಗೆ ಗೂಟ ಬಡ್ದು ಕಟ್ಟಿರ್ತಾರೆ. ಇದು ಒಂದು ಕಟ್ಟಿಗೆ ಸಪೋರ್ಟ್ ಇತ್ತಂದ್ರೆ ಎಲ್ಲ ಕಟ್ಟಿಗೆ ಸಪೋರ್ಟ್ ಇರ್ತವೆ. ಪಿಟ್ ಅಟ್ ಬಿ ಪುಟ್ ಮಾಡ್ರಿ ಏನಾಗುಲ್ಲ ನೋಡ್ರಿ. ಇದು ಅನ್ನ ದಂಡಿಗೆ ಒಂದು ಗೂಟ ಬರ್ದಿರ್ತಾರು ಸಪೋರ್ಟಿಗೆ. ನೋಡಿ ಎಷ್ಟು ಚಂದ ಕಾಣುತ್ತೆ ಅದು. ನೀವು ಹೊಸವಾಗಿ ಹಿಂಗೆ ಮಲ್ಚಿಂಗ್ ಪೇಪರ್ ಹಾಕಿ ಈ ರೀತಿ ಮಾಡೋದು ರೈತರಿಗೆ ಏನು ಹೇಳ್ತಾರ?
ರೈತಿಗೆ ಅಂದರೆ ಒಳ್ಳೆ ಒಳ್ಳೆ ಬೆಳವಣಿಗೆ ಬರುತ್ತೆ. ಕಸ ಕಳೆ ತೆಗಿಯಕತ್ತಲ್ಲ.
ಹ್ಞೂ, ಭಾಳ ತೆಗಿಯಕತ್ತಲ್ಲ.
ಬೋದಲ್ಲಿ ಅಂದರೆ ಪೇಪರ್ ಐತೆ, ಗಾರ್ ಹಿಡಿದು ಬಿಡುತ್ತೆ ನೀರು.
ಹ್ಞೂ ಹ್ಞೂ. ಹಾಂ ಹಾಂ, ನೀರು ಹೆಚ್ಚು ಬಿಡಕತ್ತಲ್ಲ.
ಆರು ಕೊಡಲ್ಲ.
ಹಾಂ ಹಾಂ.
ಆರು ಕೊಡಲ್ಲ.
ಮತ್ತು ಇದು ಇದ್ರ ನಡುವೆ ಡುಮ್ ಹೊಡೆದ್ರೆ ಯಾವ್ದ್ರಿ ಡುಮ್ ಎಲ್ಲ ಹೊಡೆದ್ರೆ ನಡೀತೈತ?
ನಡುತ್ತೆ ಅಲ್ಲ, ನಡುತ್ತೆ.
ಡುಮ್ ಜಿಗಿರಿ. ಹ್ಞೂ
ಈ ಥರಲ್ಲಿ ನಾನು ಒಂದು ಬಿಟ್ಟು ಒಂದು ಕೊತ್ತಂಬರಿ ಹಾಕ್ತಾ ಇದ್ದೇನೆ.
ಹ್ಞೂ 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 ಹ್ಞೂ.
ಇವಾಗಿಲ್ಲ, ಇನ್ನೂ ಟೈಮ್ ಇದೆ. ಕೊತ್ತಂಬರಿ ಹಾಕಿ ಅವತ್ತು.
ಈ ಥರ ರೋಗ ಸೌತೆಕಾಯಿ ಮಳೆಗಾಲದಲ್ಲಿ ಜಾಸ್ತಿ ರೋಗ ಅಲ್ವಾ?
ಜಾಸ್ತಿ ರೋಗ ಇರುತ್ತೆ, ಆದ್ರೂ ಭೀ ಕಂಟ್ರೋಲ್ ಮಾಡ್ಕೋತೀವಿ.
ಹಾಂ. ಹ್ಞೂ
ಈಗ ನಾನಾ ಥರ ಔಷಧ ಬಂದಿದೆಯಲ್ಲ, ಔಷಧಿ, ಕೀಟನಾಶಕ ಅದು ಇದು.
ಹ್ಞೂ. ಯಾವ ರೀತಿ ಬಂದಿದೆ ನೋಡಿ ಸರ್. ಯಾವ್ಯಾವ ರೋಗದಾವ ಹೇಳ್ರಲ್ಲ ಜರ ಸೌತೆಕಾಯ್ದಾಗ.
ದಾಮ್ನಿ ಅದು ನುಸಿಗೆ ಟೈಪ್ ಒಂದು ಹುಳ ಆಗುತ್ತೆ, ಅದು ಕಂಟ್ರೋಲ್ ಆಗೋಲ್ಲ.
ಹಾಂ ಹಾಂ. ಹ್ಞೂ.
ಅದಕ್ಕೆ ಬತ್ತಂದರೆ ಭಾಳ ಔಷಧ ಹತ್ತುತ್ತೆ.
ಚಿತ್ತ ಚಿತ್ತ ಬೀಳ್ತಿದೇನು ರೀ? ಟಿಕ್ಕಿ ಟಿಕ್ಕಿ.
ಈ ದಾಮ್ನಿ ಅಂತ ಒಂದು ಎಲೆಗೆ ರೋಗದ.
ಹಾಂ ಹಾಂ, ಎಲ್ಲೇ ರೋಗ.
ಹ್ಞೂ.
ಹ್ಞೂ. ಮತ್ತೆ ಯಾವ್ದು ರೀ?
ಕಂಟ್ರೋಲ್ ಮತ್ತೆ ಯಾವುದಿಲ್ಲ ಇನ್ನು.
ಇಂಥದ್ರಲ್ಲಿ ಯಾವುದಿಲ್ಲ. ಸೌತೆಕಾಯಿ ಹೆಚ್ಚಿರ್ತದೆ ಏನು ರೀ ಅದು ಡಾಮಿನಿ?
ಹ್ಞೂ, ಜರ ಜಾಸ್ತಿ ಮಳೆಗೆ ಮಳೆ ಜಾಸ್ತಿ ಅಲ್ಲ.
ಹ್ಞೂ, ಮಳೆ ಇದ್ದರೆ ಜಾಸ್ತಿ.
ಹ್ಞೂ.